ಸೊ ಫ್ರೆಂಡ್ಸ್, ಮೊದಲಿಗೆ ಎಲ್ರಿಗೂ ನಮಸ್ಕಾರ. R C B versus Delhi final W P L final match ಇಂದು ನಡೆಯಲಿದ್ದು, cricket ಪ್ರೇಮಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. R C B versus Delhi final preview, game planning, players to watch, winning chance analyse, prediction ಮತ್ತು ಕೀ ಮೂಮೆಂಟ್ಸ್, ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದ್ದರಿಂದ ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ನೀವೇನಾದರೂ ಆರ್ ಸಿ ಬಿ ಅಪ್ಪಟ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. ಹೌದು friends, R C B versus Delhi Capital ಪಂದ್ಯವು ವಡೋದರದಲ್ಲಿ ಇಂದು final match ನಡೆಯಲಿದ್ದು, R C B versus Delhi final match ಇದು ಎರಡನೇ ಬಾರಿ ಫೈನಲ್ ಅಲ್ಲಿ ಆರ್ ಸಿ ಬಿ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಭೇಟಿಯಾಗಲಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಆರ್ ಸಿ ಬಿ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ final match ಅಲ್ಲಿ ಆರ್ ಸಿ ಬಿಯು ಭರ್ಜರಿ ಜಯ ಸಾಧಿಸುವ ಮೂಲಕ ತನ್ನ ಮೊದಲ ಕಪ್ಪನ್ನು ಮುಡಿಗೇರಿಸಿಕೊಂಡಿತ್ತು. ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಸತತ ನಾಲ್ಕು ಸೀಸನ್ ಇಂದ ಫೈನಲ್ ಆಡುತ್ತಾ ಮೂರು ಕಳೆದ ಮೂರು ಸೀಸನ್ ಇಂದ ಫೈನಲ್ ಆಡುತ್ತಾ ಬಂದರೂ ಒಂದು ಸೀಸನ್ ಅಲ್ಲೂ ಕಪ್ ಗೆಲ್ಲಲೇ ಇಲ್ಲ. ಮೊದಲ ಸೀಸನ್ ಅಲ್ಲಿ ಮುಂಬೈ ವಿರುದ್ಧ ಮುಗ್ಗರಿಸಿತ್ತು, ಎರಡನೇ ಸೀಸನ್ ಅಲ್ಲಿ ಆರ್ ಸಿ ಬಿ ವಿರುದ್ಧ ಮುಗ್ಗರಿಸಿತ್ತು ಮತ್ತು ಮೂರನೇ ಸೀಸನ್ ಅಲ್ಲಿ ಮತ್ತೆ ಅದೇ ಮುಂಬೈ ವಿರುದ್ಧನೇ ಮುಗ್ಗರಿಸಿ ಈಗ ನಾಲ್ಕನೇ ಸೀಸನ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಅದೇ ರೀತಿ ಈಗ ಆರ್ ಸಿ ಬಿ ಈ ಸೀಸನ್ ಅಲ್ಲಿಯೂ ಡೆಲ್ಲಿ ವಿರುದ್ಧ ಫೈನಲ್ಗೆ ಪಂದ್ಯವನ್ನು ಆಡಲಿದ್ದು, ಈ ಸೀಸನ್ ಅಲ್ಲಿ ಆರ್ ಸಿ ಬಿ ಮತ್ತು ಡೆಲ್ಲಿ ತಂಡವು ಮೊದಲೆರಡು ಪಂದ್ಯಗಳಲ್ಲಿ ತಲಾ ಒಂದೊಂದು ಪಂದ್ಯವನ್ನು ಜಯಬೇರಿಸಿತ್ತು. ಹಾಗೆ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಈ ಸೀಸನ್ ಅಲ್ಲಿ ಹೇಗಿತ್ತಂದು ನೋಡೋಣ. ಆರ್ ಸಿ ಬಿ ಈ ಸೀಸನ್ ಅಲ್ಲಿ ಮೊದಲ ಮೂರು ಪಂದ್ಯಗಳಲ್ಲಿ ಭರ್ಜರಿ ಜಯ ಸಾಧಿಸುವ ಮೂಲಕ ಕ್ವಾಲಿಫೈ ಆಗಿತ್ತು. ಏಕಪಕ್ಷೀಯವಾಗಿ ಈ ಸೀಸನ್ ಅಲ್ಲಿ ಆರ್ ಸಿ ಬಿ ಫೈನಲ್ಗೆ ಬಂದಿದೆ. ಇನ್ನು ಈ ಕಡೆ ಡೆಲ್ಲಿ ತಂಡದ ಬಗ್ಗೆ ನೋಡುವುದಾದ್ರೆ, ಡೆಲ್ಲಿ ತಂಡವು ಈ ಸೀಸನ್ ಅಲ್ಲಿ ಮೊದಲ ಪಂದ್ಯಗಳಲ್ಲಿ ಅಂತ ಹೇಳಿಕೊಳ್ಳುವಂತ ಪ್ರದರ್ಶನವನ್ನು ನೀಡಲಿಲ್ಲ. ತದನಂತರ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೀಡುತ್ತಾ ಕ್ವಾಲಿಫೈಯರ್ ಮ್ಯಾಚ್ ಅಲ್ಲಿ ಕೂಡ ಕನ್ಸಿಸ್ಟೆಂಟ್ ನೀಡುತ್ತಾ ಫೈನಲ್ಗೆ ಬಂದಿದೆ. ಕಳೆದ ನಾಲ್ಕು ಸೀಸನ್ಗಳಲ್ಲಿ ಕಳೆದ ಮೂರು ಸೀಸನ್ಗಳು ಫೈನಲ್ ಆಡಿರುವಂತ ಅನುಭವ ಇರುವಂತ ಡೆಲ್ಲಿ ತಂಡವು ಈ ಸೀಸನ್ ಅಲ್ಲಾದರೂ ಮೊದಲ ಕಪ್ಪನ್ನು ಮುಡಿಗೇರಿಸಿಕೊಳ್ಳುತ್ತಾ ಇಲ್ವಾ ಅಂತಂದು ಕಾತುರದಿಂದ ಕಾಯೋಣ. ಡೆಲ್ಲಿ ತಂಡವು ಈ ಸೀಸನ್ ಅಲ್ಲಿಯೂ ಆರ್ ಸಿ ಬಿ ವಿರುದ್ಧ ಮುಗ್ಗರಿಸಬೇಕೆಂದು ನನ್ನ ಅನಿಸಿಕೆ ಆಗಿರುತ್ತದೆ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಅನಿಸಿಕೆ ಏನೊಂದು ಕಾಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನ್ ಅನ್ನು ಆನ್ ಅಲ್ಲಿ ಇಟ್ಕೊಳ್ಳಿ.